Hello friends, welcome back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೀಗೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ಈ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ. ನೀನಾದಿನ ಈ ವಿಡಿಯೋದಲ್ಲಿ ನೋಡೋಣ. ಆ ಕಡೆ ವೇದ ಅವರು ಹಾಗೂ ಶಕುಂತಲಾ ಅವರು ಹಾಗೂ ವೈಶು ಅವರು ತುಂಬಾ ಖುಷಿ ಪಡ್ತಿರ್ತಾರೆ, ಖುಷಿ ಖುಷಿಯಾಗಿ ಫಿಲಮ್ನ ಎಂಜಾಯ್ ಮಾಡ್ತಿರ್ತಾರೆ ಹಾಗೂ ನೋಡ್ತಿರ್ತಾರೆ. ಆದರೂ ಹಿಂದೆಯೇ ಇಲ್ಲಿ ಧೀರಾ ಅಂದರೆ ವೀರ ಕಳಿಸಿರೋ ಹುಡುಗ ಕೂಡ ಇರ್ತಾನೆ. ಹೇಗೆ ನಾನು ಇವರಿಗೆ ಇಡ್ಲಿ ಇಡ್ಲಿ ಅಂತ ಗುರಿ ಇಡ್ಲಿ ಅಂತ ಹೇಳಿ ಇವನು ಯೋಚನೆ ಮಾಡ್ತಿರ್ತಾನೆ ಹಾಗೂ ನೋಡ್ಕೋತಿರ್ತಾನೆ. ಆ ಕಡೆ ನೋಡಿದ್ರೆ ವಿಕ್ರಮ್ ಅವರು ಬಾಲ ಮುನ್ನ ಇಬ್ಬರು ಕೂಡ ತುಂಬ ತುಂಬ ಸ್ಪೀಡಾಗಿ ಜೀಪ್ನ ಓಡಿಸ್ಕೊಂಡು ಜೀಪಲ್ಲಿ ಬರ್ತಾರೆ. ಆಗ ವೇದಾಗೋಸ್ಕರ ಹುಡುಕ್ತಾ ಇರಬೇಕಾದ್ರೆ ಇಲ್ಲಿ ವಿಕ್ರಮ್ ಅವರು ಕಾಲ್ ಮಾಡ್ತಿದ್ರು. ಆ ಕಡೆ ತುಂಬ ಸೌಂಡ್ ಇದರಿಂದಾಗಿ ವೇದ ಅವರು ಕಾಲ್ ಪಿಕ್ ಮಾಡಲ್ಲ. ಆಗ ಇಲ್ಲಿ ವಿಕ್ರಮ್ ಅವರು ವೇದಾನ ಕಾಲ್ ಪಿಕ್ ಮಾಡ್ತಿಲ್ಲ ಕಣ್ರೋ ಅಂತ ಹೇಳಿ ಇಲ್ಲಿ ಇಬ್ಬರು ಕೂಡ ಹುಡ್ಕೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ತುಂಬಾ ಟೆನ್ಷನ್ ಮಾಡಿಕೊಂಡು ವಿಕ್ರಮ್ ಅವರು ಥಿಯೇಟರ್ ಹತ್ರ ಬರ್ತಾರೆ. ಥಿಯೇಟರ್ ಒಳಗಡೆ ಹೋಗಿ ಟಾರ್ಚ್ ಲೈಟ್ ಆನ್ ಮಾಡಿಕೊಂಡು ವೇದಾನ ಎಲ್ಲಿ ಹುಡ್ಕೋದು ಅಂತ ಹೇಳಿ ಇಲ್ಲಿ ಟಾರ್ಚ್ ಲೈಟ್ ಆನ್ ಮಾಡಿಕೊಂಡು ಹುಡುಕ್ತಾ ಇರ್ತಾರೆ. ಅಲ್ಲಿ ಬಾಲ ಹಾಗೂ ಮುನ್ನ ಅವರು ಬಾಲ್ಕನಿಗೆ ಹೋಗಿ ಮೇಲ್ಗಡೆ ಹೋಗಿ ಹುಡುಕ್ತಿರ್ತಾರೆ. ಹಾಗೆ ಇಲ್ಲಿ ಧೀರಾ ಅವರು ಗನ್ ಇಟ್ಕೊಂಡು ಗುರಿ ಇಡೋದನ್ನು ಇಟ್ಕೊಂಡು ಇಡ್ತಿರ್ತಾರೆ. ಇನ್ನೇನು ಗೇಟ್ ಆಗಿ ಗುರಿ ಇಟ್ಟು ಹೊಡಿಬೇಕು ಅಷ್ಟೊತ್ತಿಗೆ ಇಲ್ಲಿ ವಿಕ್ರಮ್ ಅವರು ಧೀರಾ ಇರೋದನ್ನು ನೋಡಿ ಚೆನ್ನಾಗಿ ಧೀರಂಗೆ ಹೊಡಿಯೋಕ್ಕೆ ಶುರು ಮಾಡ್ತಾರೆ. ಆಗ ಧೀರಾ ಅವರು ಹೇಳ್ತಾರೆ, ವಿಕ್ರಮ್ ಅವರು ಧೀರಾಗೆ ಎಷ್ಟು ಧೈರ್ಯ ನಿನಗೆ, ನನ್ನ ಹೆಂಡ್ತಿನೇ ಮೇಲೆ ಗನ್ ಇಡ್ತೀಯೇನೋ ಅಂತ ಹೇಳಿ ಇಲ್ಲಿ ಧೀರಂಗೆ ವೇದ ಮುಂದೆನೇ ತುಂಬ ಜೋರಾಗಿ ಹೊಡಿಯೋಕ್ಕೆ ಹೋಗ್ತಾನೆ, ಶುರು ಮಾಡ್ತಿರ್ತಾನೆ. ಆಗ ವೇದ ಶಕುಂತಲಾ ವೈಶುಗಂತೂ ವಿಕ್ರಮ್ ಯಾಕೆ ಈ ಥರ ಹೊಡಿತಿದ್ದಾರೆ ಅಂತ ನೋಡಿ ತುಂಬಾ ಶಾಕ್ ಆಗಿಬಿಡುತ್ತೆ. ಆದರೆ ಇಲ್ಲಿ ವೇದ ಅವರು ತುಂಬಾ ಬೇಜಾರು ಮಾಡ್ಕೋತಾರೆ. ಜೋಕ್ ಥರ ಹೇಳ್ದಿರೋದನ್ನು ನೆನಪಿಸ್ಕೊಂಡು ಕಲೆ ಆಗ್ತದೆ, ರಕ್ತದ ಕಲೆ ಅನ್ನೋದನ್ನು ನೆನಪಿಸ್ಕೊಂಡು ಇಲ್ಲಿ ವೇದ ಅವರು ಮಾತ್ರ ವಿಕ್ರಮ್ನೇ ನೋಡ್ತಾ ನಿಂತಿರ್ತಾರೆ. ತುಂಬ ಬೇಜಾರಲ್ಲಿ ನಿಂತ್ಕೊಂಡಿರ್ತಾರೆ. ಇಲ್ಲಿ ಶಕುಂತಲಾ ಹಾಗೂ ಏನಮ್ಮ ವೇದ, ಇದು ಏನು ಮಾಡ್ತಿದ್ದಾನಮ್ಮ ಅಂತ ಹೇಳಿ, ನಿನ್ನ ಗಂಡ ಇದೇನಮ್ಮ, ಅವನು ರೌಡಿಸಮ್ ಬಿಡೋದು ಬಿಟ್ಟು ಇಲ್ಲಿ ವೇದ ಅವರು ಮಾತ್ರ ಶಕುಂತಲಾ ಅವರು ಏನು ಹೇಳಿದ್ರು ಮಾತಾಡದೆ ಹೇಗೆ ಹಾಗೆ ವಿಕ್ರಮ್ನ ನೋಡ್ತಿರ್ತಾರೆ. ಆ ಕಡೆ ವಿಕ್ರಮ್ ಅವರು ಧೀರಾಗೆ ಚೆನ್ನಾಗಿ ಹೊಡೆದು ಹೊಡೆದು ಇಲ್ಲಿ ಧೀರಾ ಅವರು ವಿಕ್ರಮ್ನ ಮೇಲೆ ಬಿದ್ದಾಗ ಆ ಧೀರನ ರಕ್ತದ ಕಲೆ ಇಲ್ಲಿ ವೈಟ್ ಶರ್ಟ್ಗೆ, ವಿಕ್ರಮ್ ವೈಟ್ ಶರ್ಟ್ಗೆ ಆಗ್ಬಿಡುತ್ತೆ. ಅದನ್ನು ನೋಡಿ ಇಲ್ಲಿ ವೇದಂಗಂತೂ ತುಂಬಾ ಬೇಜಾರಾಗ್ಬಿಡುತ್ತೆ. ಇಲ್ಲಿ ವಿಕ್ರಮ್ ಅವರು ಬೇತಾಳ ನಿಂಗೇನಾಗಿಲ್ಲ ಅಲ್ವಾ ಅಂತ ಹೇಳಿ ಕೇಳ್ತಿರ್ಬೇಕಾದ್ರೆ ಇಲ್ಲಿ ವೇದ ಹತ್ರ ಹೋಗ್ತಾರೆ. ಹಾಗೆ ಇಲ್ಲಿ ವೇದ ಬಾಲಮುನ್ನ ಕೂಡ ಬರ್ತಾರೆ. ಆಗ ಶಕುಂತಲಾ ಅವರು ಜೋರಾಗಿ ಕಪಾಲಕ್ಕೆ ವಿಕ್ರಮ್ಗೆ ಹೊಡೆದ್ಬಿಡ್ತಾರೆ. ಮನುಷ್ಯನ ನೀನೊಬ್ಬ ಬೀದಿ ಮೃಗ ಥರ ಮೃಗ ಕಣೋ, ನಿನ್ನಂಥವರಿಗೆಲ್ಲ ಸಂಸಾರ ಯಾಕೆ, ಮದುವೆ ಯಾಕೆ, ಅನ್ಯಾಯವಾಗಿ ಈ ಹುಡುಗಿಗೆ ತಾಳಿ ಕಟ್ಟಿ ಇವ್ರ ಜೀವನನೇ ಹಾಳು ಮಾಡಿಬಿಟ್ಟಿದ್ದೀಯಲ್ಲೋ ಅಂತ ಹೇಳಿ ಇಲ್ಲಿ ಶಕುಂತಲಾ ಅವ್ರು ಹೇಳ್ತಾ ಇರ್ತಾರೆ. ನೀವು ಸತ್ರು ನೀವು ಬದಲಾಗಲ್ಲ ಕಣ್ರೋ ಅಂತ ಇಲ್ಲಿ ಶಕುಂತಲಾ ಅವರು ಹೇಳಿ, ಏನಮ್ಮ ವೇದ ನನ್ನ ಗಂಡನ್ನ ಬದಲಾಯಿಸ್ತೀನಿ ಅಂತ ಹೇಳಿದೆ, ಇದೇನಮ್ಮ ನೀವು ಬದಲಾಯಿಸಿದ್ದು ಅಂತ ಹೇಳಿ ಇಲ್ಲಿ ಶಕುಂತಲಾ ಅವರು ಹೇಳ್ತಿರ್ತಾರೆ. ಆಗ ವೇದ ಅವರಿಗೆ ಪ್ರಶ್ನೆ ಮಾಡ್ತಾರೆ, ಏನೇ ಆದರೂ ಬಿಳಿ ಬಟ್ಟೆ ಹಾಕಿದ್ರು ಏನು ರೌಡಿಗಳು ವ್ಯಕ್ತಿತ್ವ ಏನು ಹೊರಟೋಗುತ್ತಾ ವೇದ, ಸುಮ್ಮನೆ ಇವನ ಜೊತೆ ನೀನಿರೋರ ಬದಲು ನನ್ನ ಜೊತೆ ಬಂದುಬಿಡು ಅಂತ ಹೇಳಿ ಇಲ್ಲಿ ಶಕುಂತಲಾ ಅವರು ಹೇಳ್ತಿದ್ದಾಗ ಇಲ್ಲಿ ವಿಕ್ರಮ್ ಅವರಿಗಂತೂ ತುಂಬಾ ಕೋಪ ಬಂದ್ಬಿಡುತ್ತೆ. ಏನ್ರಿ ನೀವು, ನಾನು ಸುಮ್ಮನೆ ಇದ್ದೀನಿ ಅಂತ ನಿಮ್ಮ ಇಷ್ಟ ಬಂದಂಗೆ ಹೇಗೇಗೋ ಮಾತಾಡ್ತಿದ್ದೀರಾ, ನೀವೇನು ವೇದಾಂತಿನ, ಇಲ್ಲಿ ಏನು ನಡೀತು ಅಂತ ನಿಮಗೆ ಗೊತ್ತಾ, ಹಾಗೆ ನೀವೇನು ಹೇಳ್ತಿದ್ದೀರಾ, ಯಾಕೆ ಈ ಥರ ಮಾತಾಡ್ತಿದ್ದೀರಾ, ಪದೇ ಪದೇ ಬಂದು ನನ್ನ ಹೆಂಡತಿಗೆ ತಲೆ ಕೆಡಿಸ್ತಿದ್ದೀರಾ, ತಲೆನೇ ಕೆಡಿಸ್ತಾ ಇದ್ದೀರಾ, ಹಾಗೆ ಫಸ್ಟ್ ಆಫ್ ಆಲ್ ಯಾರ್ರೀ ನೀವು ನಮ್ಮಿಬ್ಬರ ಮಧ್ಯೆ ಬರೋದಕ್ಕೆ ಅಂತ ಹೇಳಿ, ನಿಮ್ಗೇನು ಕೆಲಸ ಅಂತ ಹೇಳಿ ವಿಕ್ರಮ್ ಅವರು ಶಕುಂತಲಾಗೆ ಬೈತಾರೆ. ಬೇತಾಳ ಬಾ ಮನೆಗೆ ಹೋಗೋಣ ಅಂತ ಹೇಳಿ ಇಲ್ಲಿ ವಿಕ್ರಮ್ ಅವರು ಹೇಳ್ತಿರ್ತಾರೆ. ಮುಚ್ಚು ಬಾಯಿ, ಇನ್ನೇನು ಸತಿ ನೀನು ಬೇತಾಳ ಅಂತ ಕರಿಬೇಡ, ನನಗೂ ನಿನಗೂ ಯಾವ ಸಂಬಂಧನೂ ಇಲ್ಲ, ನಿನ್ನ ಜನ್ಮದಲ್ಲಿ ನಿನ್ನ ಮುಖ ನನಗೆ ತೋರಿಸ್ಬೇಡ ಯಾವತ್ತೂ ಅಂತ ಹೇಳಿ ಇಲ್ಲಿ.
ಹಾಕ್ತೇನೆ.
ಬರ್ತಾನೆ ಇಲ್ಲ ಅಲ್ಲಿ. ಎಲ್ಲೈತೆ ಏನು ಇದನ್ನ ಹಾಕೋದು ತುಂಬ ಕಷ್ಟ. ನಾನು ನೋಡಿ ಇಲ್ಲಿ ಹಿಂಗೆ ಅಂದ್ಕೊಂಡು ಚುಚ್ಚಕ್ಕೆ ಏನಮ್ಮ ನಿನಗೆ
ಹಿಂಗೆ ತೋರ್ಸ್ಬೇಕು ತಾನೇ?
ಹೋಯ್ತಲ್ಲ ಅಲ್ಲಿ. ಇಲ್ಲಿ ನೋಡು, ಇದು ಈ ಲೈನು, ಈ ಲೈನ್ ಇರೋ ಕಡೆ ಖಾಲಿ ಇರುತ್ತೆ, ಈ ಕಡೆ ಏನೋ ಇರುತ್ತೆ, ಅದಕ್ಕೆ ಸೆಟ್ ಮಾಡಬೇಕಷ್ಟೆ.
ಹ್ಞೂ ಊರಿಗೆ ಅವೆಲ್ಲ ಹೋಯ್ತಾನೆಲ್ಲ.
ನಾನಿವಾಗ ಹಾಕ್ದೆ ಹೋಯ್ತು. ಯಾವ ದೇವ್ರೇ,
ಅದು 2 ನಿಮಿಷದ್ದಾಯ್ತು ಕಣೆ, ಇನ್ನೂ ಆಗ್ಬೇಕಾಯ್ತು ವೀಡಿಯೋದು. ಯಾವ್ದಾರು ಇನ್ನೊಂದೆರಡು ಸೇರಿಸ್ಬೇಕಾಗಿತ್ತು.
ಸಾಕು 2 ನಿಮಿಷದ ನೋಡು. ಅಯ್ಯೋ, ನನ್ನ ವೀಡಿಯೋ ಅರ್ಧಂಬರ್ಧ ಆಯಿತು.
ಏನು ಡೈಟ್ ಹಾಕ್ಸಿದ್ಯಾ?
ಇವತ್ತಿನ
ರಾಮ ಹೋತಿ.
ತುಂಬ ಕೋಪ ಬಂದ್ಬಿಡುತ್ತೆ. ಏನ್ರಿ ನೀವು ಸುಮ್ಮನೆ ಇದ್ದೀನಿ ಅಂತ ಹೇಳಿ ನೀವು ನಿಮ್ಮಿಷ್ಟ ಬಂದಂಗೆ ಮಾತಾಡ್ತಿದ್ದೀರಾ. ನೀವೇನು ದೊಡ್ಡ ವೇದಾಂತಿನ? ಇಲ್ಲಿ ಏನು ನಡೀತು ಅಂತ ನಿಮಗೆ ಗೊತ್ತಾ? ಹಾಗೆ ನೀವೇನು ಯಾಕೆ ಪದೇ ಪದೇ ಬಂದು ನನ್ನ ಹೆಂಡತಿ ತಲೆನ ಕೆಡಿಸ್ತಿದ್ದೀರಾ ಅಂತ ಹೇಳಿ ಇಲ್ಲಿ ವಿಕ್ರಮ್ ಅವರು ಶಕುಂತಲಾ ಅವರಿಗೆ ಬೈತಾ ಇರ್ತಾರೆ. ನಿಮಗೇನು ಕೆಲಸ ಅಂತ ಇಲ್ಲಿ ವಿಕ್ರಮ್ ಅವರು ಶಕುಂತಲಾಗೆ ತುಂಬ ಬೈತಿರ್ತಾರೆ. ಆಗ ಬೇತಾಳ ಬಾ ಮನೆಗೆ ಹೋಗೋಣ ಅಂತ ಹೇಳಿ ಇಲ್ಲಿ ವಿಕ್ರಮ್ ಅವರು ಹೇಳ್ತಿದ್ದಾಗ, ಮುಚ್ಚೋ ಬಾಯಿ, ಇನ್ನೊಂದು ಸತಿ ನೀನು ಬೇತಾಳ ಅಂತ ಕರಿಬೇಡ, ನನಗೂ ನಿನಗೂ ಯಾವ ಸಂಬಂಧನೂ ಇಲ್ಲ ಅಂತ ಹೇಳಿ ಇಲ್ಲಿ ವೇದ ಅವರು ಹೇಳ್ತಾರೆ. ನಿನ್ನ ಮುಖನ ನನಗೆ ಜನ್ಮದಲ್ಲಿ ತೋರಿಸ್ಬೇಡ ಅಂತ ಹೇಳಿ ಇಲ್ಲಿ ವೇದ ಅವರು ಹೇಳ್ತಾರೆ. ನನಗೆ ಗೊತ್ತಿಲ್ಲ ಅಂತ ಇಲ್ಲಿ ವೇದ ಅವರು ಹೇಳ್ತಾರೆ. ಆ ಕಡೆ ವಿಕ್ರಮ್ ಅವರಿಗಂತೂ ವೇದ ಮಾತು ಕೇಳಿ ತುಂಬಾ ಬೇಜಾರಾಗ್ಬಿಡುತ್ತೆ. ಆಯಿತು, ನಾನು ಇನ್ನು ಮುಂದೆ ನಿನ್ನ ಜೊತೆನೂ ಬರಲ್ಲ, ನಿನ್ನ ಮನೆಗೂ ಬರಲ್ಲ ಅಂತ ಹೇಳಿ ಇಲ್ಲಿ ವೇದ ಅವರು ಹೇಳಬೇಕಾದ್ರೆ, ಆಯಿತು ಹೋಗೆ, ಯಾರ್ಯಾರ್ದೋ ಮಾತು ಕೇಳಿಕೊಂಡು ಹೇಗಾದರೂ ಮಾಡ್ಕೊ ಹೋಗು ಅಂತ ಹೇಳಿ ಹೋಗು ಅಂತ ಇಲ್ಲಿಂದ ವಿಕ್ರಮ್ ಅವರು ಹೇಳ್ತಿದ್ದಂಗೆ ಇಲ್ಲಿ ಶಕುಂತಲಾ ಅವರು ವೇದಾನ ಕರ್ಕೊಂಡು ಹೊರಟೋಗ್ತಾರೆ. ಆಗ ಇಲ್ಲಿ ಮುನ್ನಾ ಅವರು ಹೇಳ್ತಾರೆ, ಅಣ್ಣ ಅತ್ತಿಗೆ ಹೋಗ್ತಿದ್ದಾರೆ, ಅಣ್ಣ ಹೇಗಾದರೂ ಮಾಡಿ ತಡೀರಿ ಅಂತ ಹೇಳಿದರೆ ಇಲ್ಲಿ ವಿಕ್ರಮ್ ಅವರು ತುಂಬ ಕೋಪದಲ್ಲಿ ಹೋಗಲಿ ಬಿಡು ಅಂತ ಹೇಳಿ ಹೇಳ್ತಾರೆ. ಯಾರ್ಯಾರ್ದೋ ಮಾತು ಕೇಳಿಕೊಂಡು ಹೋಗ್ತಿದ್ದಾಳೆ, ಹೋಗಲಿ ಬಿಡು ಅಂತ ಹೇಳಿ ಇಲ್ಲಿ ವಿಕ್ರಮ್ ಅವರು ಹೇಳ್ತಾರೆ. ಆಗ ಇಲ್ಲಿ ವಿಕ್ರಮ್ ಅವರು ಅಘೋರಿ ಹೇಳಿದ ಮಾತನ್ನು ನೆನಪಿಸ್ಕೊಳ್ತಾರೆ. ಆಗ ರಕ್ತ ಆಗದ ನನ್ನ ಕೈಯಲ್ಲಿ ಮಗು ನಿನ್ನ ಕೈಗೆ ಹಾಗೆ ಆಗುತ್ತೆ ನೋಡ್ಕೊ, ರಕ್ತ ಆದ್ದರಿಂದ ನಿನಗೆ ತುಂಬಾ ತೊಂದರೆ ಆಗುತ್ತೆ ಅಂತ ಅಘೋರಿ ಹೇಳಿರೋ ಮಾತನ್ನು ನೆನಪಿಸ್ಕೊಳ್ತಾರೆ. ನೆನಪಿಸ್ಕೊಂಡು ಇಲ್ಲಿ ವಿಕ್ರಮ್ ಅವರು ನಿಂತಿರ್ತಾರೆ. ಆ ಕಡೆ ವಿಕ್ರಮ್ ಅವರು ಮನೆಗೆ ಹೋಗಿ ವೀರನ ಮೇಲೆ ಕೈ ಮಾಡ್ತಾರೆ. ಅಲ್ಲ ಕಣೋ, ಎಷ್ಟು ಧೈರ್ಯ ನಿನಗೆ, ಧೈರ್ಯ ಇದ್ದರೆ ನೀನು ನನ್ನ ಹೆಂಡ್ತಿನ ಸಾಯಿಸಬೇಕು ಅಂತ ಸುಪಾರಿ ಕೊಡ್ತೀಯಾ ಅಂತ ಹೇಳಿ ಇಲ್ಲಿ ವಿಕ್ರಮ್ ಅವರು ಕುತ್ತಿಗೆ ಪಟ್ಟಿನ ಇಟ್ಕೊಂಡು ಕೇಳಬೇಕಾದ್ರೆ ಆ ಕಡೆ ವೀರ, ಇನ್ನೇನು ನಿನ್ನ ಹೆಂಡತಿ ಆದರೆ ಏನು ಬಿಟ್ಬಿಡ್ತಾರಾ, ನಮ್ಮ ಬಿಸ್ನೆಸ್ ಯಾರೇ ತೊಂದರೆ ಕೊಟ್ಟರು ನಾವು ಬಿಡೋದಿಲ್ಲ, ನಾನು ಅವರನ್ನೇ ಸುಮ್ಮನೆ ಬಿಡಲ್ಲ ಅಂತ ಹೇಳಿ ಇಲ್ಲಿ ವೀರ ಹೇಳ್ತಾರೆ. ಇನ್ನೇನು ಅವಳು ಯಾರದೋ ಜೊತೆ ಸೇರಿಕೊಂಡು ನಮ್ಮ ಕತೆನೇ ಮುಗಿಸ್ಬೇಕು ಅಂತ ಇದ್ದರೆ ನಾನು ಸುಮ್ಮನೆ ಇರ್ತೀನಾ ಅಂತ ಹೇಳಿ ಇಲ್ಲಿ ವೀರ ಅವರು ಕೇಳಿದಾಗ,
వస్తా ఉన్నాను ఉండమా వస్తా.
ವೀರ ಕೇಳಿದಾಗ ಹಾಗಂತ ನನ್ನ ಹೆಂಡ್ತಿನೇ ಏನಾದರೂ ಮಾಡಿಬಿಟ್ಟಿಯಾ ಅಂತ ಇಲ್ಲಿ ವಿಕ್ರಮ್ ಕೇಳಿದೆ. ಹೌದು, ಅವಳು ಯಾವುದೇ ಹೆಂಗ್ಸ್ ಜೊತೆ ಇದ್ದರೂ ಇಬ್ಬರು ಸೇರಿಸಿ ಮುಗಿಸೋಣ ಅಂತ ಇದ್ವಿ, ಅಷ್ಟೊತ್ತಿಗೆ ಇಬ್ಬರನ್ನ ಸೇರಿಸಿ ಮುಗಿಸೋಣ ಅಂತಿದ್ವಿ, ಅಷ್ಟೊತ್ತಿಗೆ ನೀನು ಬಂದು ಹಾಳು ಮಾಡಿಬಿಟ್ಟೆ ಅಂತ ಹೇಳ್ತಿದ್ದಂಗೆ ಇಲ್ಲಿ ವಿಕ್ರಮ್ ಅವರು ಜೋರಾಗಿ ವೀರಂಗೆ ಹೊಡಿತಾರೆ. ಆಗ ಇಬ್ಬರು ಜೋರಾಗಿ ಹೊಡೆದಾಡ್ತಿರ್ತಾರೆ. ಆಗ ಇಲ್ಲಿಗೆ ಹೊಡೆದಾಡ್ತಿರ್ಬೇಕಾದ್ರೆ ಇಲ್ಲಿ ದಾಮೋದರ್ ಅವರು ಬಿಡಿಸೋಕೆ ಬರ್ತಾರೆ. ಆಗ ಇಲ್ಲಿ ವಿಕ್ರಮ್ ಹೇಳ್ತಾರೆ, ನನ್ನ ಹೆಂಡ್ತಿನೇ ಕೊಲೆ ಮಾಡೋಕ್ಕೆ ಹೋಗಿದ್ದಾನೆ ಇವನನ್ನಂತೂ ನಾನು ಬಿಡಲ್ಲ, ನನ್ನ ಹೆಂಡತಿ ವಿಷಯಕ್ಕೆ ಯಾರೇ ಬಂದರೂ ಸುಮ್ಮನೆ ಬಿಡಲ್ಲ ಅಂತ ಹೇಳ್ತಿದ್ದಾಗ ಇಲ್ಲಿ ವೀರ ಅವರು, ಹೌದಾ, ಆಗ ಪಪ್ಪನ್ನೇ ಕೊಲೆ ಮಾಡಿಸೋಕೆ ಹೇಳಿದ್ದು, ಹಾಗಾದರೆ ಪಪ್ಪನೂ ಸಾಯಿಸ್ಬಿಡ್ತೀಯಾ ಅಂತ ಹೇಳಿ ಇಲ್ಲಿ ವೀರ ಹೇಳಿದಾಗ ವಿಕ್ರಮ್ ಅವರಿಗಂತೂ ತುಂಬಾ ಕೋಪ ಬಂದ್ಬಿಡುತ್ತೆ. ಕೋಪ ತುಂಬಾ ಶಾಕ್ ಆಗಿಬಿಡುತ್ತೆ. ಆ ಕಡೆ ವಿಕ್ರಮ್ ಅವರಿಗಂತೂ ತುಂಬಾ ಕೋಪ ಬಂದು ದಾಮೋದರ್ಗೆ ಹೊಡೆಯೋ ಥರ ಹೋಗಿ ತುಂಬಾ ಗುರಾಯಿಸ್ಕೊಂಡು ನೋಡ್ತಿರ್ತಾರೆ. ಆಗ ಇಲ್ಲಿ ದಾಮೋದರ್ ಅವರಿಗೆ ಸ್ವಲ್ಪ ಭಯ ಆಗಿಬಿಟ್ಟು, ನಾನು ಹೇಳಿಲ್ಲ ಕಣೋ ಅಂತ ಹೇಳಿ ಇಲ್ಲಿ ವಿಕ್ರಮ್ಗೆ ದಾಮೋದರ್ ಅವರು ಹೇಳ್ತಾರೆ. ಆಗ ದಾಮೋದರ್ ಹೋಗಿ ವಿಕ್ರಮ್ ವೀರಗೆ ಕಪಾಲಕ್ಕೆ ಹೊಡೆದು, ನಾನೆಲ್ಲೋ ಹೇಳ್ದೆ ಸುಳ್ಳು ಬೊಗಳ್ತೀಯಾ ಅಂತ ಹೇಳಿ ಇಲ್ಲಿ ದಾಮೋದರ್ ವೀರಾಗೆ ಹೊಡಿತಾರೆ, ಕಪಾಳಕ್ಕೆ ಹೊಡಿತಾರೆ. ಆಗ ಇಲ್ಲಿ ಪಪ್ಪ ಇಷ್ಟೊಂದು ಸುಳ್ಳು ಹೇಳ್ತಿದ್ದೀರಲ್ಲ, ನಿಮ್ಮ ಮುಂದೆನೇ ತಾನೇ ವೇದ ಹಾಗೂ ಆ ಹೆಂಗಸನ್ನು ಮುಗಿಸ್ಬೇಕು ಅಂತ ಹೇಳಿ ಅನ್ನೋ ಪ್ಲಾನ್ ಆಗಿತ್ತು ಅಂತ ಇಲ್ಲಿ ವೀರ ಹೇಳಿದಾಗ ದಾಮೋದರ್ ಅವರು ಹೇಳ್ತಾರೆ, ನಾನೆಲ್ಲಿ ಹೇಳ್ದೆ, ಮಾತಾಡಬೇಡ ಕಣೋ, ನಾನು ಹೇಳಿದ್ದು ಜಸ್ಟ್ ವಾರ್ನ್ ಮಾಡು ಅಂತ ಇಲ್ಲಿ ದಾಮೋದರ್ ವೀರಾಗೆ ಹೇಳ್ತಾರೆ. ಆಗ ದಾಮೋದರ್ ಬಂದು ವಿಕ್ರಮ್ಗೆ, ಇಲ್ಲ ಇಲ್ಲ ಕಣೋ, ನಾನು ಜಸ್ಟ್ ವಾರ್ನ್ ಮಾಡು ಅಂತ ಹೇಳಿದೆ ಅಷ್ಟೇ, ನಾನು ಈ ಥರ ಮಾಡು ಅಂತ ಹೇಳಿಲ್ಲ ಅಂತ ಇಲ್ಲಿ ದಾಮೋದರ್ ಅವರು ಹೇಳಬೇಕಾದ್ರೆ ಇಲ್ಲಿ ಮತ್ತೆ ವೀರ ಜೊತೆ, ಅಲ್ಲ ಪಪ್ಪ ನೀವೇ ತಾನೇ ಹೇಳಿದ್ದು ಅವರನ್ನು ಕೊಲೆ ಮಾಡೋಕ್ಕೆ ಅಂತ ಮತ್ತೆ ಹೇಳಬೇಕಾದ್ರೆ ಇಲ್ಲಿ ಬಂದು ಕುತ್ತಿಗೆ ಪಟ್ಟಿಗೆ ಇಟ್ಕೊಂಡು ನಾನೆಲ್ಲೋ ಹೇಳಿದೆ ಅಂತ ಹೇಳಿ ನಾನು ಜಸ್ಟ್ ವಾರ್ನ್ ಮಾಡು ಅಂತ ಹೇಳಿದೆ ಅಷ್ಟೇ ಅಂತ ಹೇಳಿ, ಯಾಕೆ ನಿಂಗೆ ಅರ್ಥ ಆಗ್ತಿಲ್ವಾ ಅಂತ ಹೇಳಿ ಇಲ್ಲಿ ವೀರಂಗೆ ಕಣ್ಣು ಸನ್ನೆ ಮಾಡಿ ಇಬ್ಬರು ಪ್ಲಾನ್ ಮಾಡ್ತಾರೆ. ಆದರೆ ಆಮೇಲೆ ಇಲ್ಲಿ ವೀರ ಏನೋ ಮಾತಾಡ್ತಿರೋದು ನಿಂತಿರೋದು ನೋಡದೆ ಮತ್ತೆ ನೋಡಿದ ವಿಕ್ರಮ್ ಏನು ಮಾಡ್ತಿದ್ದೀನಿ ನಿಂತಿರ್ತಾನೆ, ಇದರಲ್ಲೇ ಅರ್ಥ ಆಗಲ್ವಾ ನಾನು ಹೇಳಿರೋ ಮಾತನ್ನು ಅವನು ತಪ್ಪಾಗಿ ತಿಳ್ಕೊಂಡಿದ್ದಾನೆ ಅಂತ ದಾಮೋದರ್ ಅವರು ಹೇಳ್ತಾರೆ. ಆಗ ವಿಕ್ರಮ್ ಅವರು ನಿಮಗೋಸ್ಕರ ನಾನು, ನೀವು ಏನಾದರೂ ಮಾಡ್ಕೋತೀರಾ, ನನಗೆ ನೀವು ಬೇಡ, ಈ ಮನೆಯೂ ಬೇಡ, ನನಗೆ ಈ ಬಿಸ್ನೆಸ್ ಬೇಡವೇ ಬೇಡ ಅಂತ ಹೇಳಿ ಇಲ್ಲಿ ವಿಕ್ರಮ್ ಅವರು ದಾಮೋದರ್ಗೆ ಹೇಳಿಬಿಡ್ತಾರೆ. ಆಮೇಲೆ ಇಲ್ಲಿ ವಿಕ್ರಮ್ ನನಗೆ ಏನೂ ಬೇಡ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಆವಾಗ ಆ ಕಡೆ ಶಕುಂತಲಾ ಮನೆಯಲ್ಲಿ ವೇದ ಇರ್ತಾರೆ. ವೇದ ಅವರು ತುಂಬ ಬೇಜಾರು ಮಾಡಿಕೊಂಡು ಕಣ್ಣೀರನ್ನು ಇಡ್ತಿರ್ಬೇಕಾದ್ರೆ ಇಲ್ಲಿ ಶಕುಂತಲಾ ಅವರು ಬಂದು ಕಣ್ಣೀರು ಅನ್ನೋದು ತುಂಬಾ ಅಮೂಲ್ಯವಾದದ್ದಮ್ಮ ಅಂತ, ಅದು ಬೆಲೆ ಇರೋ ವ್ಯಕ್ತಿಗೆ ಮಾತ್ರನೇ ನೆನಪಿಸ್ಕೊಂಡು ಅಳಬೇಕು ಅಂತ ಇಲ್ಲಿ ಶಕುಂತಲಾ ಅವರು ಹೇಳ್ತಾರೆ. ಆಗ ಇಲ್ಲಿ ಅಮ್ಮ ಇವನು ನೋಡು, ನೀನು ರೌಡಿಸಮ್ ಬಿಡಿಸ್ತೀನಿ ಅಂತ ಹೇಳ್ತೀನಿ, ಮತ್ತೆ ಹಾಗೆ ಮಾಡ್ತಿದ್ದಾನೆ ಅಂತ ಹೇಳಬೇಕಾದ್ರೆ ಈ ಕಡೆ ವೇದ ಅವರು ಹೇಳ್ತಾರೆ, ಅವನು ನನಗೋಸ್ಕರನೇ, ನನಗೆ ಸಹಾಯ ಮಾಡೋದಕ್ಕೋಸ್ಕರನೇ ಮಾಡಿರೋದಮ್ಮ ಅಂತ. ಸರಿ, ಯಾರೋ ಬಂದು ನಿನ್ನನ್ನು ಯಾಕೆ ಗನ್ ಶೂಟ್ ಮಾಡಬೇಕು ಅಂತ ಇಲ್ಲಿ ಶಕುಂತಲಾ ಅವರು ಹೇಳಿದಾಗ ಇಲ್ವಾ ವೇದ ಅವ್ರು ಮಾತ್ರ ಏನು ಮಾತಾಡದೆ ಹಾಗೆ ನಿಂತ್ಕೊಂಡು ಬಿಡ್ತಾರೆ. ಈ ಕಡೆ ವಿಕ್ರಮ್ ಅವರು ಮಾತ್ರ ವೇದ ನೆನಪಲ್ಲಿ ತುಂಬಾ ಕುಡಿದು ಕೂತಿರ್ತಾರೆ. ಇಲ್ಲಿ ಬಾಲ ಮುನ್ನ ಎಷ್ಟೇ ಹೇಳಿದ್ರು ಅವರು ತುಂಬಾ ಕುಡಿತಿರ್ತಾರೆ. ವಿಕ್ರಮ್ ಅವರು ಇವಾಗ ನೀವು ಹೋಗಿಲ್ಲ ಅಂದರೆ ಈಗ ಇಲ್ಲಿ ನಾನು ಮನೆ ಬಿಟ್ಟು ಹೊರಟೋಗ್ತೀನಿ ಅಂತ ಹೇಳಿದಾಗ ಇಲ್ಲಿ ಬಾಲ ಮುನ್ನ ಇಬ್ಬರು ಕೂಡ ಸರಿ ಅಣ್ಣ ಅಂತ ಹೇಳಿ ಹೊರಟೋಗ್ತಾರೆ ಅಂತ ಹೇಳಿ ಹೋಗ್ತಾರೆ. ಇಲ್ಲಿ ಮತ್ತೆ ಬಂದು ವಿಕ್ರಮ್ನ ಮುಟ್ಟಿದಾಗ ಇಲ್ಲಿ ಬಾಲ ಮುನ್ನ ಬಾಲ ಮುನ್ನ ಅಂದ್ಕೊಂಡು ವಿಕ್ರಮ್ ಬೈತಾರೆ.
ಫುಲ್ಲು ಬರಬೇಕು, ಹಂಗೆ ಒಂದು ಸಾಸ್ ಸಾಕು, ನೀಟಾಗಿ ಬರುತ್ತೆ.
ಇಲ್ಲಿ ನೋಡಿದ್ರೆ ದಾಮೋದರ್ ಅವರು ಬಂದಿರ್ತಾರೆ. ದಾಮೋದರ್ ಅವರು ಬಂದು ಸಾರಿ ಕಣೋ ಅಂತ ಹೇಳಿ ನಾನು ಈ ಡೀಲ್ ಡೀಲ್ನ ವೀರನಿಗೆ ಕೊಡಬಾರ್ದಾಗಿತ್ತು. ಆ ವೀರನ ಬಗ್ಗೆ ಗೊತ್ತಿಲ್ಲ ನಿಮಗೆ, ಏನು ಮಾಡು ಅಂತ ಹೇಳಿದ್ರೆ ಏನೋ ಮಾಡಿಬಿಡ್ತಾನೆ, ಹಾಗಾಗಿ ಹಾಗಾಯಿತು ಕಣೋ, ಸಾರಿ ಅಂತ ಹೇಳಿ ಇಲ್ಲಿ ಚೆನ್ನಾಗಿ ಮಾತಾಡ್ತಿರ್ತಾರೆ. ದಾಮೋದರ್ ಅವರು ವಿಕ್ರಮ್ನ ಜೊತೆ ಇವರಿಬ್ಬರು ಮಾತಾಡ್ತಿರೋದನ್ನು ವೀರ ಕೇಳಿಸ್ಕೊಂಡು, ಅಲ್ಲ ಅಲ್ಲ ಪಾಪ, ನೀವು ವಿಕ್ರಮ್ನ ಮುಂದೆ ಒಳ್ಳೆಯವನಾಗಬೇಕು ಅಂತ ಹೇಳಿ ನನ್ನನ್ನು ಕೆಟ್ಟವನು ಮಾಡ್ತಿದ್ದೀರಲ್ಲ ಅಂತ ಹೇಳಿ, ನಿಮ್ಮ ಸಾಧನೆಯೇ ಮುಖ್ಯವಾಗೋಯ್ತಲ್ಲ, ನನ್ನನ್ನು ಅವನ ಮುಂದೆ ಕೆಟ್ಟವನು ಮಾಡಿ ನೀವು ಒಳ್ಳೆಯವ್ರ ಥರ ನಾಟಕ ಆಡ್ತಾ ಇದ್ದೀರಲ್ಲ ಅಂತ ಹೇಳಿ ಇಲ್ಲಿ ವೀರ ಅವರು ಹೇಳ್ತಾರೆ. ವೀರ ಅವರು ದಾಮೋದರ್ಗೆ ನೋಡಿಕೊಂಡು ಚೆನ್ನಾಗಿ ಬೈಕೋತಿರ್ತಾರೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. Thank you for watching.